ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂತ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಆಯ್ತ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರಯತ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷ ತುಂಬಾ ಪವರ್ಫುಲ್ ವಶೀಕರಣ ಇದು. ನಾವು ಮಾಡೋಂಥ ರೆಮಿಡೀಸ್ ಆಗಲಿ ವಶೀಕರಣ ಆಗಲಿ ಮನೆಯಲ್ಲಿ ಸಿಗೋದೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗೆ ವಿಶೇಷವಾಗಿ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡಿಕೊಂಡು ನಿಮ್ಗೆ ಯಾರು ನಿಮ್ಮ ಆತ್ಮೀಯರು ಬಿಟ್ಟೋಗಿದ್ರೋ ಅವರೆಲ್ಲ ನಿಮಗೆ ಸಿಗಲಿ. ಮತ್ತು ನಿಮ್ಗೆ ಏನು ವಸ್ತುಗಳು ಇಷ್ಟ ಆಗಿದೆಯೋ ಮತ್ತು ಏನು <clears throat> ನಿಮಗೆ ಮನೆ ಕಟ್ಟಿಸ್ಬೇಕಂತಿರ್ತಾರೆ ಕೆಲವೊಬ್ಬರು, ಅದಕ್ಕೆ ಎಷ್ಟೋ ವಿಘ್ನಗಳು ಬರ್ತಾ ಇರ್ತವೆ. ಈ ಒಂದು ವಿಶೇಷವಾದ ಮನೆ ಮನೆ ಕಟ್ಟಿಸೋದಕ್ಕೂ ಕೂಡ ವಿಶೇಷವಾಗಿ ಈ ಒಂದು ವಶೀಕರಣ ತುಂಬ ಉಪಯೋಗ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ <clears throat> ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ಮತ್ತು ಅವ್ರಿಗೂ ಕೂಡ ಈ ವಿಶೇಷವಾದ ಸಿಂಪಲ್ ವಶೀಕರಣ ಮಾಡಿಕೊಂಡು ಎಲ್ಲರೂ ನಿಮ್ಮ ಮಾತು ಕೇಳಿ ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಿರಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಇಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇವತ್ತು ವಿಶೇಷವಾಗಿ ಈ ಒಂದು ಮಂತ್ರ ಮತ್ತು ನೀವು ಮನೆಯಲ್ಲಿ ಸಿಗುವಂಥ ಈ ಒಂದು ವಸ್ತುವಿನಿಂದ ಯಾವ ರೀತಿ ವಶೀಕರಣ ಮಾಡ್ಕೊಂಡು ನೋಡ್ಕೊಳ್ಳೋಣ. ವಿಶೇಷವಾಗಿ ತುಂಬಾ ಪವರ್ಫುಲ್ ಇರ್ತವೆ. ಪ್ರತಿದಿನ ಒಂದೊಂದು ಮಾಡಿಕೊಂಡು ನಿಮ್ಮ ಮನೆಯಿಂದ ಹೊರಡಬೇಕಾದ್ರೆ ಮಾಡಿಕೊಂಡು ಇದನ್ನ ಜೊತೆಲಿ ತಗೊಂಡೋಗಿ ನಾನು ಹೇಳಿದಂಥ ಜಾಗದಲ್ಲಿ ಹಾಕ್ಬಿಟ್ಟು ಹೋಗಿ. ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಆದಷ್ಟು ಶೀಘ್ರದಲ್ಲೇ ಪರಿಹಾರ ಆಗ್ತದೆ. ಬನ್ನಿ, ಇವತ್ತಿನ ವಿಶೇಷವಾದ ಮಂತ್ರ ಏನಪ್ಪಾ ಅಂದ್ರೆ ಓಂ ಶರಭಾಯ ನಮಃ, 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 ಓಂ ಶರಭಾಯ ನಮಃ. ಈ ತರ ಮೂರು ಸರಿ ಬರ್ಕೊಳ್ಳಿ, ಇಲ್ಲ ನೂರ ಎಂಟು ಸರಿ ಬರೆದ್ರು ಕೂಡ ತುಂಬಾ ಉಪಯೋಗ ಆಗ್ತದೆ. ನೋಡಿ, ಈ ತರ ಓಂ ಶರಭಾಯ ನಮಃ ಅಂತ ಬರ್ಕೊಂಡು ವಿಶೇಷವಾಗಿ ಇದಕ್ಕೆ ಒಂದು ಬಾಕ್ಸ್ ಹಾಕ್ಬಿಡಿ. ಬಾಕ್ಸ್ ಹಾಕಿದ್ಮೇಲೆ ಅದರ ಸುತ್ತ ನಿಮ್ಮ ಕೋರಿಕೆಗಳೇನಾದ್ರು ಹಣದಾಗಿರ್ಬೋದು, ಅಥವಾ ಯಾವ್ದಾದ್ರು ವ್ಯಕ್ತಿ ವಶೀಕರಣ ಆಗ್ಬೇಕು, ಅಥವಾ ನಿಮ್ದು ಯಾವ್ದೋ ಮನೆ ವಶೀಕರಣ ಆಗ್ಬೇಕು, ಮತ್ತೆ ನಿಮ್ಗೆ ಕೋರ್ಟ್ ಕೇಸ್ ಇದ್ರೆ ಈ ತರ ಏನೇ ಸಮಸ್ಯೆ ಇದ್ರೂ ಕೂಡ ವಿಶೇಷವಾಗಿ ಇದು ಬರ್ಕೊಂಡು ನೋಡಿ, ಈ ತರ ಈ ತರ ಸುತ್ತು ಬರ್ಕೊಂಡು ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ವಿಶೇಷವಾಗಿ ಬರ್ಕೊಂಡು ಇದಕ್ಕೆ ವಿಶೇಷವಾಗಿ ಇವತ್ತು ನಾವು ಮನೆಯಲ್ಲಿ ಸಿಗುವಂಥ ವಸ್ತು ಆಗಿರೋದ್ರಿಂದ ಇವತ್ತು ರಂಗೋಲಿ ಪುಡಿ ತಗೊಳ್ಳಿ. ಸ್ವಲ್ಪ ರಂಗೋಲಿ ಪುಡಿ ತಗೊಂಡು ಓಂ ಶರ್ವಾಯ ನಮಃ ವಶಾಯ ವಶಾಯ ವಶಾಯ. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶ. ಯಾವುದಾದ್ರೂ ವ್ಯಕ್ತಿ ಆಗಲಿ ಇದಾಗಲಿ ನಿಮ್ಗೆ ಏನೇ ವಸ್ತು ಆಗಲಿ ಇದಾಗಬೇಕಂದ್ರೂ ಕೂಡ ಓಂ ಶರ್ವಾಯ ನಮಃ ವಶಾಯ ವಶಾಯ ವಶ ಅದ್ರ ಮೇಲೆ ಪೂರ್ತಿ ಹಾಕ್ಬೇಕಾಗತ್ತೆ. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶ. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶ. ಓಂ ಶರ್ವಾಯ ನಮಃ ವಶಾಯ ವಶಾಯ. ಇದಕ್ಕೆ ಸ್ವಲ್ಪ ಕುಂಕುಮ ತಗೊಳ್ಳಿ. ಓಂ ಶರ್ವಾಯ ನಮಃ ವಶಾಯ ವಶ. ನೋಡಿ ಕಾಣಿಸ್ತಿದ್ಯಾ? ಓಂ ಶರ್ವಾಯ ನಮಃ ವಶಾಯ ವಶ. ಪ್ರತಿದಿನ ಮಾಡ್ಕೊಂಡು ಹೋಗಿದ್ದು ತುಂಬ ಪವರ್ಫುಲ್ ಇದು. ನಾನು ಹೇಳ್ತೀನಿ ಎಲ್ಲ ಹಾಕ್ಬೇಕು ಅಂತ. ಓಂ ಶರ್ವಾಯ ನಮಃ ವಶಾಯ ವಶಾಯ. ನೋಡಿ ಅರಿಶಿನ ಹಾಕಿ ವಿಶೇಷವಾಗಿ ಇದು ರೆಡಿ ಆಗ್ತಾ ಇದೆ. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶ. ತುಂಬ ಪವರ್ಫುಲ್ ಇದು. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ ಈ ಥರ ಮಾಡಿ ವಿಶೇಷವಾಗಿ ಇದನ್ನು ತಗೊಂಬಿಡಿ. ವಿಶೇಷವಾಗಿ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು ಈ ಥರ ಮಾಡಿಸಿ. ಓಂ ಶರ್ವಾಯ ನಮಃ ವಶಾಯ ವಶಾಯ ವಶಾಯ. ಇದನ್ನೇನು ಮಾಡಿ ಅಂದರೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇದನ್ನು ತೊಗೊಂಡೋಗಿ ನೀವು ಯಾವುದಾದ್ರೂ ದೇವಸ್ಥಾನದಲ್ಲಿ ಇಟ್ಬಿಟ್ಟು ನಿಮ್ಮ ಕೆಲಸಕ್ಕೆ ನೀವು ಹೊರಟ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಶರ್ವಾಯ ನಮಃ ಶಾಯ ವಶ. ಓಂ ಶರ್ವಾಯ ನಮಃ ಶಾಯ ವಶ. ಓಂ ಶರ್ವಾಯ ನಮಃ.